ಅಕ್ಕ, ಇವತ್ ಚಪಾತಿ ಬದಲು ಪೂರಿ ಮಾಡ್ಬೋದಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು.
ನಿನಗ್ ಪೂರಿ ಬೇಕಂದ್ರೆ ಹೋಟ್ಲಿಗೆ ಹೋಗು, ಚಪಾತಿ ಬೇಕಂದ್ರೆ ಇಲ್ಲೇ ತಿನ್ನು.
ಹೋಗ್ಲಿ, ಇನ್ನೊಂದೆರಡು ಚಪಾತಿ ಹಾಕೆ.
ಇನ್ನೆರಡ? ಒಂದೇ. ವಿಜಯ್ ತಿನ್ ಮಿಕ್ಕದ್ಮೇಲೆ ಆಮೇಲೆ ನೀನ್ ತಿನ್ನು.
ವಿಜಯ್ ಇನ್ನೂ ಎದ್ದಿಲ್ಲ ಕಣೆ, ನೋಡು ಗೊರ್ಕೆ ಸದ್ ಇಲ್ಲಿವರೆಗೂ ಕೇಳಿಸ್ತಾ ಇದೆ.
ಹೌದಲ್ವಾ? ರಾತ್ರಿ ಕುಡ್ದು ಜಾಸ್ತಿ ಆಗಿದೆ ಅನ್ಸತ್ತೆ, ಅದಕ್ಕೆ ಇನ್ನೂ ಎದ್ದಿಲ್ಲ ಮನುಷ್ಯ.
ನಂಗೂ ಅದೇ ಡೌಟು.
ಎದ್ದೇಳ್ಸೋಣ?
ಹ್ಮ್, ಬಾ. ಎದ್ದೇಳಿ ಡ್ಯಾಡಿ,
ಎದ್ದೇಳಿ ಡ್ಯಾಡಿ,
ಒಂದು ಐದು ನಿಮಿಷ ಮಲ್ಕೊಳಕ್ಕೆ ಬಿಡು ಪ್ಲೀಸ್.
ಟೈಮ್ ಆಯ್ತು.
ಎದ್ದೇಳಿ ಡ್ಯಾಡಿ,
ಒಂದು ಐದು ನಿಮಿಷ ಐದು ನಿಮಿಷ ಸುಮ್ಮನೆ ಮಲ್ಕೊಳಕ್ಕೆ ಬಿಟ್ಬಿಟ್ರೆ ಪ್ಲೀಸ್.
ಡ್ಯಾಡಿ ಎದ್ದೇಳಿ, ಎದ್ದೇಳಿ ಡ್ಯಾಡಿ ಮೇಲೆ.
ಎಷ್ಟೊತ್ತು ಮಲ್ಗೋದು? ಗಂಟೆ ಎಂಟಾಯ್ತು, ಎಷ್ಟೊತ್ತು ಮಲಗ್ತೀರಾ?
ಏನ್ರೆ ಅಮ್ಮ, ಒಂದು ಐದು ನಿಮಿಷ ಕರೆಕ್ಟಾಗಿ ಮಲ್ಕೊಳಕ್ಕೂ ಬಿಡೋದಿಲ್ವಲ್ರೆ, ಕಾಟ ಕೊಡ್ತೀರಲ್ರೆ.
ಮಲ್ಗಿದ್ ಸಾಕು ಡ್ಯಾಡಿ, ಫಸ್ಟ್ ಸ್ನಾನ ಮಾಡಿ.
ಸರಿ, ಏನು ತಿಂಡಿ?
ಡ್ಯಾಡಿ ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡ್ ಬಾ, ಆಮೇಲೆ ತಿಂಡಿ.
ಹ್ಮ್,
ಫಸ್ಟು ತಿಂಡಿ, ಆಮೇಲೆ ಸ್ನಾನ. ಸರಿ, ಏನು ತಿಂಡಿ ಅದೇಳು.
ಚಪಾತಿ. ಟಂಟಡಾಯ್.
ಚಪಾತಿ? You mean chapati?
ಹಾ, ಚಪಾತಿ ಚಪಾತಿ ತುಂಬಾ ಚೆನ್ನಾಗಿದೆ, ನಾನು ಮೂರ್ ತಿಂದೆ.
ಬಿರಿಯಾನಿ ತಿಂದಂಗೆ ಹೇಳ್ತೀಯ ಅಲ್ಲ ಕಣ್ರೆ. ನೆನ್ನೆನೂ ಚಪಾತಿ, ಮೊನ್ನೆನೂ ಚಪಾತಿ. I hate chapati.
ನಾಳೆನೂ ಚಪಾತಿನೇ. ಇವಾಗ ನೀವು ಹೋಗಿ ಸ್ನಾನ ಮಾಡ್ಲಿಲ್ಲ ಅಂದ್ರೆ ಇವಾಗ ನಿಮ್ಗೆ ಅದು ಸಿಗಲ್ಲ.
ಅಕ್ಕ ತಂಗಿ ಸೇರ್ಕೊಂಡು ನನ್ನ ತುಂಬ ಡಾಮಿನೇಟ್ ಮಾಡ್ತಿದ್ದೀರಾ. ಹಿಂಗೆ ಮಾಡ್ತಾ ಇರಿ, ಮನೆ ಬಿಟ್ಟು ಹೊರ್ಟೋಗ್ತೀನಿ ನಾನು.
ಮೊದ್ಲೋಗಿ ಸ್ನಾನ ಮಾಡ್ಕೊಂಡ್ ಬಾ, ಆಮೇಲೆ ಮನೆ ಬಿಟ್ಟು ಹೋಗು, ನಾನೇ ನಿನ್ ಬಟ್ಟೆ ಪ್ಯಾಕ್ ಮಾಡ್ಕೊಡ್ತೀನಿ.
ಅಯ್ಯೋ, ನೀನು ಏನೇ ಬಂದಿದ್ದೆ ನಿನಗೆ? ನಿಮ್ಮಿಬ್ರಿಗೂ ನಾನು ಬ್ಯಾಡವೇನ್ರೇ?
ಡ್ಯಾಡಿ, ಏನಿದು ಬೆಳ್ ಬೆಳಗ್ಗೆ? ಹೋಗಿ ಸ್ನಾನಕ್ಕೆ.
ಸರಿ, ಈಗ ನೀನು ಹೇಳ್ದಂಗೆ ಕೇಳ್ಬೇಕಷ್ಟೇ ತಾನೇ?
ಹ್ಮ್, ಮಲ್ಕೊಳ್ಳೋದೆಲ್ಲ ಹೋಗಿ ಸ್ನಾನಕ್ಕೆ.
ಹ್ಞೂ. ಓ, ಸ್ನಾನಕ್ಕೆ ಹೋಗೋಕೆ ಕೇಳ್ದ?
ಹ್ಮ್
ನನಗೆ ಮಲ್ಕೊ ಅಂದಂಗಾಯ್ತು.
ಹ್ಮ್
ನಮ್ಮಮ್ಮ ಕಣ್ ನಮ್ಮಮ್ಮ ನೀನು.
ನಂಗೆ
ಹ್ಞೂ, ಬಾಯ್.
ಸುಮ್ಮನಿರು, ಮೌತ್ ವಾಶ್ ಕೂಡ ಮಾಡಿಲ್ಲ ಗಬ್ಬು.
ಹ್ಞೂ, ಮ್ಯಾಚ್ ಕಡೆ ಮಾಡಿಲ್ಲ, ಒಳ್ಳೆ ಇಂಗ್ಲೀಷ್ ಕೊಡ್ದವ್ರ ಥರ ಆಡ್ತಾಳೆ.
ಮೊದ್ಲು ಹೋಗಿ ಸ್ನಾನಕ್ಕೆ.
ಹ್ಞೂ
ಡ್ಯಾಡಿ, ಚಪಾತಿ ಹೇಗಿದೆ?
ಹ್ಞೂ ಚಪಾತಿ ಹ್ಞೂ ಚಪಾತಿ ಥರನೇ ಇದೆ, ಇನ್ನೂ ಸ್ವಲ್ಪ ಹಾಕು.
ಹೇ ಸುಮ್ನಿರೆ, ಅವ್ರನ್ನ ಮಾತಾಡ್ಸ್ಬೇಡ, ಅವ್ರು ತುಂಬಾ ಬ್ಯುಸಿ, ಇನ್ನು ಹೊರಗಡೆ ಎಲ್ಲ ಹೋಗ್ಬೇಕು.
ಹ್ಞೂ, ಸಾಕು.
ಬ್ಯುಸಿಯಲ್ಲಿದ್ದಾರೆ, ಫ್ರೀ ಆಗೇ ಇದಾರಲ್ಲ.
ಕೆಲ್ಸ ಇದ್ರೆ ಮಾತ್ರ ಬ್ಯುಸಿ ಆಗಿರ್ಬೇಕಾ? ಬೇರೆ ಟೈಮಲ್ಲಿ ಬ್ಯುಸಿ ಆಗಿರ್ಬಾರ್ದಾ?
ಇವಾಗೇನು ಫ್ರೀ ಆಗಿದ್ದಾರೆ ಅಂತ ಕತೆ ಹೇಳ್ತಾರಾ?
ಹೇಳ್ತಾರೆ.
ಹೇಳಲ್ಲ.
ಹೇಳ್ತಾರೆ.
ಹೇಳಲ್ಲ.
ಹೇಳ್ತಾರೆ.
ಚಾಲೆಂಜಾ?
ಚಾಲೆಂಜು. ಏನ್ ಚಾಲೆಂಜು?
ನಾನು ಚಪಾತಿ ಬದಲು ಪೂರಿ ಮಾಡ್ತೀನಿ.
ಹ್ಞೂ
ಡ್ಯಾಡಿ ಪೂರಿ ಮಾಡ್ತಾಳಂತೆ.
ಹ್ಞೂ ಹ್ಞೂ ಬೇಡ, ಈಗೇನು ಕತೆ ಕೇಳೋಕೆ ಇಷ್ಟೆಲ್ಲ ನಾಟಕ ತಾನೆ?
ನಮ್ದೇನ್ ಒತ್ತಾಯ ಇಲ್ಲ,
ನಮ್ದೇನು ಒತ್ತಾಯ ಇಲ್ಲ,
ಹ್ಞೂ
ನೀ ಫ್ರೀ ಆಗಿದ್ರೆ ಹೇಳ್ಬೋದು.
ನೀವು ಫ್ರೀ ಆಗಿದ್ರೆ ಹೇಳ್ಬೋದು.
ಈಗ ಆಗಲ್ಲ, ನನ್ನ ಕೆಲಸ ಇದೆ, ಆಚೆ ಹೋಗ್ಬೇಕು.
Daddy Please.
Please daddy.
ಹ್ಞೂ ಹೇಳ್ತೀನಿ.
ಹ್ಞೂ.
ನನ್ನ ಮಗಳು ಹಾಗೆ ಕೊಲೆ ಮಾಡುವವಳಲ್ಲ. ಇದು ಬೇರೆ ಯಾರೋ ಮಾಡಿ ಅವಳ ಮೇಲೆ ಬರೋ ಹಾಗೆ ಮಾಡಿದ್ದಾರೆ.
ಮೇಡಮ್, ನಾನು ಅವಳ ಕಸಿನ್ ಮತ್ತೆ ಅವಳು ಕೊಲೆ ಮಾಡಿದಾಳೆ ಅನ್ನೋದನ್ನ ನಾನು ನಂಬಲ್ಲ. ಇದ್ರ ಹಿಂದೆ ಬೇರೆ ಯಾರೋ ಇರಬೇಕು ಅಂತ ನನಗನ್ಸುತ್ತೆ.
ನನ್ನ ಮಗಳು ಈ ಕೊಲೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಯಾರೋ ಈ ಕೊಲೆ ಮಾಡಿ ಅವಳ ತಲೆ ಕಟ್ಟಿ ಅಪವಾದನ ಅವಳ ಮೇಲೆ ಹೊರಿಸಿದಾರೆ ಅಷ್ಟೇ.
ಸರ್, ಕಲೆಕ್ಟ್ ಮಾಡಿರೋ ಹೇರ್ ಸ್ಯಾಂಪಲ್ಲು ಅವ್ರ ಹೆಂಡ್ತಿದೆ. ಮನೇಲಿ ಅಮೃತ ಹಾಗೂ ಅಶ್ವಿನ್ ಅವ್ರದ್ದು ಬಿಟ್ಟರೆ ಬೇರೆ ಯಾರ್ದು ಹೇರ್ ಸ್ಯಾಂಪಲ್ ಆಗಲಿ ಫಿಂಗರ್ ಪ್ರಿಂಟ್ಸು ಸಿಕ್ಕಿಲ್ಲ ಸರ್.
ನಾನು ಆ ಮನೇಲಿ ಕೆಲಸ ಮಾಡ್ತಾ ಇದ್ದೆ ಸರ್. ಆ ಹುಡ್ಗಿ ಸರಿ ಇರ್ಲಿಲ್ಲ ಸರ್. ತುಂಬಾ ಕೊಬ್ಬಿನ ಹುಡ್ಗಿ, ಯಾರಿಗೂ ಮುಖ ಕೊಟ್ಟೆ ಮಾತಾಡ್ತಾ ಇರ್ಲಿಲ್ಲ. ಅವಳ ಕಾಟ ತಡೆಯಕ್ಕಾಗ್ದೆ ಅಶ್ವಿನ್ ಅವ್ರ ಅಮ್ಮ ಕೂಡ ಓಡ್ ಹೋದ್ರು. ಆಮೇಲೆ ನಾನು ಕೆಲ್ಸ ಬಿಟ್ಬಿಟ್ಟೆ ಸರ್. ನನ್ಗನ್ಸುತ್ತೆ ಪಕ್ಕ ಅವಳೇ ಕೊಲೆ ಮಾಡಿರ್ತಾಳೆ ಸರ್. ಯಾಕೆಂದ್ರೆ ಅವಳು ಅಂತವಳೆ ಸರ್.
ಸರ್, ಇವಳು ಅಕ್ಕಪಕ್ಕದವ್ರ ಜೊತೆ ಯಾರ ಕೈಲೂ ಮಾತಾಡ್ತಾ ಇರ್ಲಿಲ್ಲ. ಇವಳೇ ಇರ್ಬೇಕು ಸರ್ ಗ್ಯಾರಂಟಿ ಕೊಲೆ ಮಾಡಿರೋದು.
ಮೇಡಮ್ ಹಾಲು, ಮೇಡಮ್ ಹಾಲು ತಗೊಳ್ಳಿ. ಹೇಣ ಹೇಣ,
ಅಶ್ವಿನ್,
ಅಯ್ಯೋ ಕೊಲೆ.
ಮಗನೇ, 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 ಮಗ ಕಣಪ್ಪ.
ಮೇಡಮ್, ನಾನು ಅವಳ ಕಸಿನ್ನು. ಚೈಲ್ಡ್ಹುಡ್ಡಿಂದನೂ ಅವಳನ್ನ ನೋಡ್ತಾ ಇದ್ದೀನಿ. ಅವಳಿಗೂ ಅವಳ ಗಂಡನ ಮಧ್ಯೆ ಮನಸ್ತಾಪ ಇತ್ತು. ಆದರೆ ಅದು ಎಲ್ಲರಿಗೂ ಗೊತ್ತಿತ್ತು ಕೂಡ. ಮತ್ತೆ ಅವಳು ಕೊಲೆ ಮಾಡಿದಾಳೆ ಅನ್ನೋದನ್ನು ನಾನು ನಂಬಲ್ಲ. ಇದ್ರ ಹಿಂದೆ ಬೇರೆ ಯಾರೋ ಇರಬೇಕು ಅಂತ ನನಗನ್ಸುತ್ತೆ.
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ Talkies App.